ಹೆಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮನೆಯಲ್ಲೇ ತುಂಬಾ ಸುಲಭವಾದ ವಿಧಾನದಲ್ಲಿ ಬಾದಾಮ್ ಮಿಲ್ಕ್ ಪೌಡರ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಈ ಪೌಡರ್ನ ಉಪಯೋಗಿಸಿ ನಾವು ಬಾದಾಮ್ ಹಾಲನ್ನ ರೆಡಿ ಮಾಡ್ಕೊಳ್ಬೋದು, ಹಾಗೆಯೇ ಈ ಐಸ್ ಕ್ರೀಮ್ ಕೂಡ ಮಾಡ್ಬೋದು, ಹಾಗೆಯೇ ನಾವು ಯಾವಾಗಾದರೂ ಪಾಯಸ ಮಾಡ್ತೀವಿ ಅಲ್ವಾ, ಸೊ ಅದು ಕೂಡ ಹಾಕ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಲೇಟ್ ಮಾಡ್ತೀರಾ ಈ ಬಾದಾಮ್ ಮಿಲ್ಕ್ ಪೌಡರ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಅರ್ಧ kg ಆಗುವಷ್ಟು ಈ ಬಾದಾಮ್ ಮಿಲ್ಕ್ ಪೌಡರ್ನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ 200 ಗ್ರಾಮ್ ಆಗುವಷ್ಟು ಬಾದಾಮ್ನ ತೊಗೊಂಡಿದ್ದೀನಿ. ಕಪ್ಪಳತೆಯಲ್ಲಿ 1 ಕಪ್ ಆಗುವಷ್ಟು ಈ ಬಾದಾಮ್ನ ತೊಗೊಂಡಿದ್ದೀನಿ. ಹೀಗೆ ಈ ಬಾದಾಮ್ನ ಎತ್ಕೊಂಡು ಈ ರೀತಿ ಸ್ವಲ್ಪ ಕುದಿಯೋ ನೀರಿಗೆ ಹಾಕ್ಕೊಳ್ಬೇಕು. ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಆಗ ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಈ ಬಾದಾಮ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡರಿಂದ 3 ನಿಮಿಷ ಹಾಗೆ ಬಿಟ್ಬಿಡಬೇಕು. ಒಂದೆರಡರಿಂದ 3 ನಿಮಿಷ ಆದ ನಂತರ ನೀವು ನೋಡ್ಬೋದು ಹೊಟ್ಟನ್ನೋದು ಸ್ವಲ್ಪ ಶ್ರಿಂಕ್ ಆಗಿರುತ್ತೆ. ಈಗ ಈ ಬಾದಾಮ್ ಎಲ್ಲನೂ ಎತ್ಕೊಂಡು ಈ ರೀತಿ ಒಂದು ಫಿಲ್ಟರ್ಗೆ ಹಾಕ್ಕೊಳ್ಳಿ, ಆಗ ನೀರೆಲ್ಲನೂ ಫಿಲ್ಟರ್ ಆಗಿಬಿಡುತ್ತೆ. ಹೀಗೆ ಬಾದಾಮ್ ಪೀಸಸ್ನ ಎತ್ಕೊಂಡು ಈ ರೀತಿ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ನಾವು ಅದ್ರ ಮೇಲೆ ಇರುವಂತಹ ಒಟ್ಟನ್ನ ತೆಗೆದಾಕ್ಬಿಡ್ಬೇಕು. ತುಂಬಾ ಈಸಿಯಾಗಿ ಬಂದ್ಬಿಡತ್ತೆ. ಈ ಥರ ಒಂದೊಂದೇ ಪೀಸ್ಗೆ ಒಟ್ಟು ತೆಗೆಯೋದು ಕಷ್ಟ ಅಂತ ಅನಿಸಿದರೆ ಈ ರೀತಿ ನಾವು ಒಂದು ಬಟ್ಟೆ ಸಹಾಯದಿಂದ ಈ ಥರ ನಾವು ಒಟ್ಟನ್ನ ಈಸಿಯಾಗಿ ತೆಗೆದುಬಿಡ್ಬೋದು. ಈ ಥರ ಆ ಬಾದಾಮ್ ಮೇಲೆ ಇರುವಂತಹ ಒಟ್ಟೆಲ್ಲನೂ ತೆಗೆದಾಕ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಎತ್ತಿಟ್ಕೊಳ್ಳಿ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ನಮಗೆ ನೀಟಾಗಿ ಬಂದುಬಿಟ್ಟಿದೆ. ಈಗ ಈ ಬಾದಾಮ್ ಪೀಸಸ್ನ ಎತ್ಕೊಂಡು ಈ ರೀತಿ ಒಂದು ಕಡಾಯಿನಲ್ಲಿ ಹಾಕ್ಕೊಂಡು ಫುಲ್ಲು ಕಡಿಮೆ ಉರಿನಲ್ಲಿ ಒಂದು 10ರಿಂದ 15 ನಿಮಿಷಗಳ ಕಾಲ ನಾವು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಈ ಸ್ಟೆಪ್ನ ಮಾತ್ರ ಸ್ವಲ್ಪ ನಿಧಾನವಾಗಿ ಹುರ್ಕೊಳ್ಬೇಕು, ಆಗಲೇ ನಮಗೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಹಾಗೆ ಜಾಸ್ತಿ ದಿನ ಕೂಡ ಸ್ಟೋರ್ ಇರುತ್ತೆ. ಈ ಥರ ನೋಡಿ ಒಂದು 10-15 ನಿಮಿಷ ಆದಮೇಲೆ ಚೆನ್ನಾಗಿ ಗರಿ ಗರಿಯಾಗಿ ಆಗುತ್ತೆ. ಆಗ ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಇದನ್ನೆತ್ತಿ ಒಂದು ಪ್ಲೇಟಲ್ಲಿ ಹಾಕಿ ಪಕ್ಕಕ್ಕಿಟ್ಕೊಳ್ಳಿ. ಮತ್ತು ಅದೇ ಕಡಾಯಿಗೇನೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಬಾದಾಮ್ ಅಥವಾ ಒಂದು 15 ಪೀಸ್ ಆಗುವಷ್ಟು ಬಾದಾಮ್, ಒಂದು 10-15 ಪೀಸ್ ಆಗುವಷ್ಟು ಗೋಡಂಬಿ, ಒಂದು 20 ಪೀಸ್ ಆಗುವಷ್ಟು ಪಿಸ್ತಾನ ಹಾಕ್ಕೊಂಡು ಕಡಿಮೆ ಉರಿನಲ್ಲಿ ಚೆನ್ನಾಗಿ ಗರಿಗರಿ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಇದು ಬಂದು ನಾವು ಹಾಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತೀವಿ. ಈ ಥರ ಚೆನ್ನಾಗಿ ಹುರಿದಾದ ನಂತರ ಸಣ್ಣ ಸಣ್ಣದಾಗಿ ಪೀಸಸ್ ಆಗಿ ಕಟ್ ಮಾಡಿ ಒಂದು ಬೌಲಲ್ಲಿ ಹಾಕಿ ಪಕ್ಕೆತ್ತಿಟ್ಕೊಳ್ಳಿ. ಮತ್ತು ಈಗ ಈ ರೀತಿ ಒಂದು ಮಿಕ್ಸರ್ ಜಾರಿಗೆ 1 ಕಪ್ ತುಂಬ ಸಕ್ಕರೆ, ಹಾಗೆಯೇ ಒಂದು 10 ಪೀಸ್ ಆಗುವಷ್ಟು ಏಲಕ್ಕಿ ಹಾಕ್ಕೊಂಡು ಫೈನಾಗಿ ರುಬ್ಕೋಬೇಕು. ಆನಂತರ ಇದಕ್ಕೆ ನಾವು ಫಸ್ಟೇನೆ ಸಿಪ್ಪೆ ತೆಗೆದು ಹುರಿದು ಎತ್ತಿಟ್ಕೊಂಡಿರೋ ಈ ಬಾದಾಮ್ ಪೀಸಸ್ನ ಹಾಕ್ಕೊಳ್ಬೇಕು. ಹಾಗೆಯೇ ಒಂದು ಚಿಕ್ಕ ಸ್ಪೂನಲ್ಲಿ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರ್ಶಿನದ ಪುಡಿ ಹಾಕ್ಕೊಳ್ಳಿ. ಸೊ ಹಾಲಿಗೆ ನಾವು ಅರ್ಶಿನದ ಪುಡಿ ಹಾಕ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಸೊ ನಿಮಗೆ ಬೇಡ ಅನ್ನೋದಾದರೆ ಅರ್ಶಿನ ಪುಡಿನ ಸ್ಕಿಪ್ ಮಾಡ್ಕೊಳ್ಬೋದು. ಇದ್ರ ಪ್ಲೇಸ್ನಲ್ಲಿ ನೀವು ಈ ಸ್ಯಾಫ್ರನ್ ಬರುತ್ತೆ ಅಲ್ವಾ, ಅದು ಕೂಡ ಹಾಕ್ಕೊಳ್ಬೋದು. ಅದು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಅರ್ಶಿನ ಪುಡಿ ಹಾಕಿದ್ರೆ ಒಂದು ಒಳ್ಳೆ ಕಲರ್ ಬರುತ್ತೆ. ಹಾಕ್ಕೊಂಡು ಆನು ಮತ್ತು ಆಫ್ ಮಾಡ್ಕೊಳ್ತಾ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು.
ಈ ಥರ ನುಣ್ಣದಾಗಿ ಇದನ್ನ ರುಬ್ಕೊಂಡಿದ ನಂತರ ಇದನ್ನು ಎತ್ಕೊಂಡು ಒಂದು ಅಗಲಕ್ಕಿರೋ ಒಂದು ಪ್ಲೇಟಲ್ಲಿ ಹಾಕಿಬಿಟ್ಟು ಮತ್ತೆ ಇದಕ್ಕೆ ನಾವು ಫಸ್ಟೇ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಈ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹೀಗಿದ್ದನ್ನು ಒಂದು ಅರ್ಧ ಗಂಟೆ ಹಾಗೆ ಗಾಳಿಗೆ ಆರೋದಕ್ಕೆ ಬಿಡಬೇಕು. ಅಷ್ಟೇ, ನಮಗೆ ಈ ಬಾದಾಮ್ ಮಿಲ್ಕ್ ಪೌಡರ್ ಅನ್ನೋದು ರೆಡಿಯಾಗಿದೆ. ನೋಡಿದ್ರಲ್ವಾ ಎಷ್ಟು ಸುಲಭವಾಗಿ ನಾವೇ ಮನೆಯಲ್ಲಿ ರೆಡಿ ಮಾಡ್ಕೊಳ್ಬೋದು ಅಂತ. 200 ಗ್ರಾಮ್ ಆಗುವಷ್ಟು ಬಾದಾಮ್ಗೆ ನನಗಿಲ್ಲಿ ಅರ್ಧ kg ಆಗುವಷ್ಟು ಈ Badam Milk Powder ಬಂದಿದೆ. ಈ ರೀತಿ ಮಾಡಿ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಆರಿದ ನಂತರ ಒಂದು 8 ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ 1.5 ತಿಂಗಳು 2 ತಿಂಗಳ ತನಕನೂ ಸ್ಟೋರ್ ಇರುತ್ತೆ. ಈಗ ಈ ಬಾದಾಮ್ ಮಿಲ್ಕ್ ಪೌಡರ್ನ ಉಪಯೋಗಿಸ್ಕೊಂಡು ಹಾಲು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಫಸ್ಟೇ ಹಾಲನ್ನ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನ ಕಾಯಿಸ್ಕೊಳ್ಳಿ. ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹಾಲು ಮಾಡ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಈ ರೀತಿ ಒಂದು ಗ್ಲಾಸ್ನಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಈ ಬಾದಾಮ್ ಮಿಲ್ಕ್ ಪೌಡರ್ಗೆ ಈ ರೀತಿ ನಾವು ಕಾಯಿಸ್ಕೊಂಡಿರೋ ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಲ್ರೆಡಿ ನಮಗೆ ಈ ಬಾದಾಮ್ ಮಿಲ್ಕ್ ಪೌಡರಲ್ಲಿ ಸಕ್ಕರೆ ಇದೆ. ಸೊ ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ಇನ್ನು ಸ್ವಲ್ಪ ಹಾಕ್ಕೊಳ್ಬೋದು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಬಿಸಿ ಬಿಸಿ ಬಾದಾಮ್ ಹಾಲು ರೆಡಿಯಾಗತ್ತೆ. ಸೊ ನಿಮಗಿದು ತಣ್ಣಗೆ ಕೂಡ ಕುಡಿಬೋದು, ಫ್ರಿಜ್ನಲ್ಲಿ ಇಟ್ಕೊಂಡು ಕೂಲಾಗಿದ್ದ ನಂತರ ಕೂಡ ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಈ ಬಾದಾಮ್ ಪೌಡರ್ನ ಉಪಯೋಗಿಸ್ಕೊಂಡು ನಾವು ಐಸ್ ಕ್ರೀಮ್ನು ಸಹ ಮಾಡ್ಕೊಳ್ಬೋದು. ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ನಾವು ಈ ಪೌಡರ್ನ ಈ ಪಾಯಸ ಮಾಡ್ತೀವಿ ಅಲ್ವಾ, ಸಬ್ಬಕ್ಕಿ ಪಾಯಸ ಇಂಥದ್ದು. ಸೊ ಅದಕ್ಕೆ ಒಂದು 2 ಸ್ಪೂನಷ್ಟು ಹಾಕ್ಕೊಂಡ್ರೆ ಟೇಸ್ಟಿಯಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಇವತ್ತಿನ ರೆಸಿಪಿ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you. Keep watching Neelu Cooking.